ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ, ಹೇಳ್ರಿ.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ನೋಡಿ, 2009 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ರೀ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಏ, ಲೋನ್ ಗೀನ್ ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಗೊತ್ತಾಗಲ್ಲ ಸರ್, ಕಾರ್ಡ್ ಹಾಕಿನಲ್ಲ ರೀ.
ಟೈರ್ ಕಂಡೀಷನ್?
ಏನು ರೀ? ಟೈರ್ ಚಲೋ ರೀ.
ಚೆನ್ನಾಗಿದಾವ?
ಹ್ಞೂ.
ಮ್ಯಾಗ್ ವೀಲ್ ಇದು?
ಏನು ರೀ? ಹ್ಞೂ ರೀ.
ಮ್ಯಾಗ್ ವೀಲ್ ಬರ್ತದೆ. ಇದು ಫೀಚರ್ಸ್ ಒಳಗಡೆ ಪವರ್ ವಿಂಡೋ, ಪವರ್ ಸ್ಟೇರಿಂಗ್?
ಹ್ಞೂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಅವ್ರಿ ಮತ್ತು ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಅದ ರೀ.
ಹೌದಾ?
ಹ್ಞೂ, ಟೇಪ್ ಅದ್ರ ಒಳಗೆ.
ಸಿಸ್ಟಮ್ ಎಲ್ಲ ಹಾಕ್ಸಿದ್ರಾ?
ಹಾಂ, ಟೇಪ್ ಅದ್ರ ಅಲ್ಲಿ ಸಿಸ್ಟಮ್ ಹಿಡ್ಕಿಲ್ಲ ರೀ.
ಹ್ಞೂ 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 VDI diesel ವೇರಿಯಂಟಾ?
ಹಾಂ ಹಾಂ, ಡೀಸೆಲ್ ಡೀಸೆಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
22 ರೀ.
22.
ಹ್ಞೂ ರೀ.
ಡೆಂಟು ಕ್ರಚಸ್ ಏನಿಲ್ವಾ ಗಾಡಿ?
ಏನೇನು ಇಲ್ಲ.
ಎಲ್ಲಿ ಬರ್ತದೆ?
ಅವ್ರು ಬಂದು ಬಂದು ನೋಡಿ ತೊಗೊಂಡು ಹೋಗ್ಬೋದು ರೀ. ಸುರಪುರ ತಾಲೂಕು ರೀ, ಯಾದಗಿರಿ ಜಿಲ್ಲೆ, ಸುರಪುರ ತಾಲೂಕು, ಪೇಟಮ್ಮಾಪುರ ರೀ.
ಸುರಪುರ?
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಸುರಪುರ ಅಲ್ಲ ರೀ, ಪೇಟಮ್ಮಾಪುರ.
ಪೇಟಮ್ಮಪುರ ಅಂತ?
ಹಾಂ, ಯಾದಗಿರಿ ಜಿಲ್ಲೆ, ಸುರಪುರ ತಾಲೂಕು, ಪೇಟಮ್ಮಾಪುರ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಸರ್, ನಾವು ತಂದದ್ದು 2.50ಕ್ಕೆ ತಂದೀವಿ ರೀ. ಏನು 10,000 ಕಮ್ಮಿ ಆದ್ರೆ ಬಿಡ್ಬೇಕಂತ ಲೆಕ್ಕ ಅದ ರೀ.
ಒಂದು 10,000 ಕಮ್ಮಿ ಕೊಡ್ತೀರಾ?
ಹ್ಞೂ ರೀ.
2.40 ಕೊಡ್ತೀರಾ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು? 2000?
9 ರೀ.
2009. ಓನರು?
ಹ್ಞೂ, ಓನರ್ ಮೂವರು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ರನ್ನಿಂಗ್.
2.40.
ಹ್ಞೂ ರೀ.
ಇದು ಫೈನಲ್ 2.40?
ಹಾಂ, ಇದೇ ಫೈನಲ್ ರೀ. ಅದು ಅಕಸ್ಮಾತ್ ಅವ್ರ ಬಳಿ ಸ್ವಿಫ್ಟಿಗೆ ಏನು ಇತ್ತಪ್ಪ ಅಂದ್ರೆ ನಮ್ಮ ಸ್ವಿಫ್ಟ್ ಡಿಸೈರ್ ಬೇಕಾಗ್ಯದ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದು ತೆಗ್ದು ಸ್ವಿಫ್ಟ್ ಡಿಸೈರ್ ತೊಗೋಬೇಕು. ಅಕ್ಕ ಹುಡುಗದು ಒಲ್ಲೆ ನಾಕತ್ತು ಸ್ವಿಫ್ಟ್ ಡಿಸೈರ್ ಆದ್ರೆ ನಡ್ಸ್ತಾನೆ ರೀ ಹುಡುಗ ರೀ.
ಹಾಂ ಹಾಂ ಹಾಂ
ಆ ಸೆಲೆಗೆ ಅದು ತೆಗ್ದು ಅದು ತೊಗೋಬೇಕು. ಅವ್ರ ಬಳಿ ಅಕಸ್ಮಾತ್ ಅದು ಸ್ವಿಫ್ಟ್ ಡಿಸೈರ್ ಅವ್ರ ಬಳಿ ಇತ್ತಪ್ಪ ಅಂದ್ರೆ ಅದು ಬದಲಿ ಆದ್ರೆ ತಯಾರು ನಾವು.
ಹಾಂ ಹಾಂ ಹೌದಾ?
ಹ್ಞೂ, ಬದಲಿ ಆದ್ರೆ ತಯಾರು.
2.40 ಕೊಡ್ತೀರಾ ಫೈನಲು?
ಹಾಂ, ಫೈನಲ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ, ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ 2.40ಕ್ಕೆ ಮಾಡಿಕೊಡಿ ಅಣ್ಣ.
ಆಯ್ತು ಆಯ್ತು.
Thank you.